ಅಲ್ಲ, ಈ ಹುಡುಗ ಹೋಗಿ ಬರ್ತೀನಿ ಅಂತ ಹೋದವ, ಏನು ಮೂರು ಸಂಜೆಲೆ ಆತ, ಇಟ್ಟತ್ತಾದ್ರೂ ಮನೆಗೆ ಬರುವಲ್ಲ, ಹ್ಯಾಂಗ್ ಮಾಡ್ಲಿ ಅಂತೀನಿ ನಾನು. ತಡಿ, ಫೋನ್ ಮಾಡ್ತೀನಿ. ಫೋನ್ ಮಾಡಿ ಏನು ಹಕ್ಕಿಗತ್ತಂತ ಕೇಳ್ತೀನಿ. ಏನೇನು ಎಬ್ಸ್ಯಾಳ ಹಾಕ್ಯಬೇಕಿ. ತಣ್ಣಗ ಮನ್ಯಾಗಿದ್ಲತ್ತಾಗ ಯಾಕಾರ ಎಲ್ಲ ಕಲಮಲ ಮಾಡ್ಕೊಂಡೆ ನನಗೈತೆ ನನಗಂಕ್ರ. ತಡಿ, ರಿಂಗ್ ಆಗತ್ತೆ. ಮತ್ತೆ ಎಲ್ಲಿ ಚುಚಪ್ ಗಿಚಪ್ ಮಾಡ್ಕೊಂಡ್ ಕೂತಾನ ಅಂತಂದು ನನಗೂ ಗಾಬರಿನ ಆಗಿತ್ತು. ಇವನು ನೀವು ಅಲ್ಲಕ್ಕಿ ಮನೆ ಊರಿಗೆ ಹೋಗ್ಯಾನ. ಹಾಂ, ಹಲೋ ರಾಜಪ್ಪ.
ಹಲೋ, ಯಾರಮ್ಮ ನೀವು?
ಅಯ್ಯಯ್ಯ, ನೀ ಯಾರ ಯಪ್ಪ? ಇದು ನನ್ನ ಮಗನ ನಂಬರ್ ಐತಿ, ನಮ್ಮ ರಾಜಪ್ಪಂದು. ಏನ ನನ್ನ ಮಗನ ಫೋನ್ ಏನ್ರ ಕಳ್ತನ ಮಾಡಿ ಹೆಂಗ? ಕಳುಗಳು ಮಾಡಿ ಹಿಡಕತ್ತೀಯ? ಇವೆಲ್ಲ ಇಟ್ಕೊಬೇಡ, ಬಗೆಹರಿಯೋದು ನೋಡ್ತಮ್ಮ.
ಅಮ್ಮಾರ, ನಾವು ಪೊಲೀಸ್ರದೀವ್ರಿ. ನಾವು ನಿಮ್ಮ ಜಿಲ್ಲಾ ಪೊಲೀಸ್ ಸ್ಟೇಷನಿಂದ ಮಾತಾಡಕತ್ತಿರೋದು. ನಿಮ್ಮ ಮಗ ಒಳಗೆ ಸೆಲ್ ಒಳಗದಾನ್ರಿ. ಅದಕ್ಕೆ ಫೋನ್ ಇಸ್ಕೊಂಡು ಇಟ್ಕೊಂಡಿದ್ದೆ. ನಮ್ಮ ಮನೆಯವ್ರು ಯಾರ ಫೋನ್ ಮಾಡಿದ್ರ ಹೇಳ್ರಿ ವಿಷಯ ಅಂತ ಹೇಳ್ದ. ಅದಕ್ಕೆ ನಾ ರಿಸೀವ್ ಮಾಡೀನಿ. ನಾನು ಕಾನ್ಸ್ಟೇಬಲ್ ಮಾತಾಡತ್ತೀನಿ ರೀ. ಬರ್ರಿ ಇಲ್ಲಿ ಸ್ಟೇಷನಿಗೆ ಬಂದು ಮಾತಾಡ್ರಿ ಅದೇನಿದ್ರು.
ನನ್ನ ಮಗನ ಜೈಲ್ಗೆ ಹಾಕಿರ? ಯಾಕ? ನನ್ನ ಮಗ ಏನ್ ಮಾಡ್ಯಾನ ಯಪ್ಪ ಅಂತದ ಜೈಲ್ಗೆ ಹಾಕಂತದ? ಏನ್ ಹೇಳಕತ್ತೀರಿ ನೀವು?
ನೋಡ್ರಮ್ಮ, ಬರ್ರಿ ಪೊಲೀಸ್ ಸ್ಟೇಷನ್ಗೆ, ಅದು ಏನನ್ನೋದು ವಿಚಾರನ ಮಾತಾಡುವಂತ್ರಿ ಅಂತ ತಿಳಿತಾ. ದಯಮಾಡಿ ಫೋನ್ ಇಡ್ರಿ ಈಗ. ಬರ್ರಿ, ಅದೇನೈತಿ, ಅದು ಯಾಕೆ ನಾವು ನಿಮ್ಮ ಮಗನ ಅರೆಸ್ಟ್ ಮಾಡಿ ಕರ್ಕೊಂಬಂದೀವಿ ಅನ್ನೋದೆಲ್ಲ ನಿಮಗೆ ಹೇಳ್ತೀವಿ. ಈಗ ನಿಮ್ಮ ಮಗ ಅಂತೂ ಜೈಲಾಗದಾನ, ಮಾತಾಡ್ಬೇಕಂದ್ರೆ ಬರ್ರಿ ಇಲ್ಲಿ.
ಹಲೋ ಹಲೋ, ಅಯ್ಯಯ್ಯ, ಹಲೋ, ಅಯ್ಯ, ಹಲೋ ಸರ, ಅಯ್ಯ, ಏ ಸೋಮಶೇಖರ, ಸೋಮಶೇಖರ, ಲೋ ಸೋಮಶೇಖರ, ಸೋಮಣ್ಣ, ಏ ಸೋಮು.
ಯವ್ವ, ಹಂಗ್ಯಾಕೆ ಚೀರಾಡಕತ್ತಿ? ಹುಡುಗರು ಮಕ್ಕೊಂಡರ ಒಳಗ. ಏನಾತ? ಎದಕ್ಕೆ ಹಂಗಳಾಕತ್ತಿದ್? ಏನಾತ್ ಬೇ?
ಅಯ್ಯಯ್ಯ, ಬಿತ್ರಿ ಹಡಿಬಿಟ್ಟಿ ಪ್ರಿಯ ಅದಾಳಲ್ಲ, ಏನ ನನ್ನ ಮಗನ ಮ್ಯಾಗ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ಸಾಳಂತ ಯಪ್ಪ, ಜೈಲಾಗದಾನಂತ ನಿಮ್ಮ ತಮ್ಮ. ಅವ ಈಗ ಪೊಲೀಸ್ ಎತ್ತಿದ್ದ, ಅವನ ಫೋನಿಗೆ ಇಟ್ಟತ್ತಾದ್ರೂ ಬರ್ಲಿಲ್ಲಲ್ಲ ರಾಜಪ್ಪ ಅಂತಂದು ಫೋನ್ ಮಾಡಿದೆ. ಅವ ಪೊಲೀಸ್ ಎತ್ತಿ ಹಿಂಗ ಬರ್ರಿ ಬೇಕಾರೆ ಇಲ್ಲಿ ಬಂದು ಮಾತಾಡ್ರಿ ಅನ್ನಕತ್ತಾನ ಯಪ್ಪ. ನನ್ನ ಕೈ ಕಾಲ ಆಡುವಲ್ಲ ತಮ್ಮ, ಏನ್ ಹಣೆ ಬಂತ್ಲೋ ಯಪ್ಪ. ಬಾ ಹೋಗಂ ಬಾಲ ಯಪ್ಪ, ಸ್ಟೇಷನ್ಗೆ ಹೋಗಂ ಬಾಲ ತಮ್ಮ.
ಓ, ಪೊಲೀಸ್ ಸ್ಟೇಷನ್ಗೆ ಹೋಗ್. ಅಲ್ಲ, ಇವ ಯಾಕವ ಒಬ್ಬತ್ನ ಪೊಲೀಸ್ ಸ್ಟೇಷನ್ಗೆ ಹೋದ? ಏನ್ ಹೇಳಿದ್ರು ಉಪಯೋಗನ ಇಲ್ಲ ನೋಡಿ, ಇವನ್ ತಲೆಗಂಕರ್ ಬುದ್ಧಿನ ಇಲ್ಲ.
ಯಪ್ಪ, ಅದನ್ನೆಲ್ಲ ಆಮೇಲೆ ಮಾತಾಡೋಣ ತಮ್ಮ. ಮೊದ್ಲ ನನ್ನ ಮಗನ ಪೊಲೀಸ್ ಸ್ಟೇಷನ್ಗೆ ಹಾಕ್ಯಾರಂತ. ನನಗ ಇದು ಏನು ಬಂಡ ಬಂತ ಯವ್ವ. ನನ್ನ ಗಂಡಿದ್ದಾಗ ನಾನು ಸ್ಟೇಷನ್ ಮಂಟ ಹತ್ಲಕ್ಕಲ್ಲ, ಇವಾಗ ಈಕಿಯಿಂದ ಹಡಬಿಟ್ಟಿಯಿಂದ ನಾನು ಪ್ರಿಯಾಗಿಂದ ನಾನು ಹತ್ತಂಗಾತಲ್ಲ ಯಪ್ಪ. ಏನು ಹಣೆ ಬರಲ್ವ ಯಪ್ಪ ಇದು. ಸೋಮಶೇಖರ, ಬಾರಯಪ್ಪ, ಹೋಗನ್ ಬಾರಯಪ್ಪ.
ಆತ್ ಬಿಡ್ಬೇವ, ಹೋಗೋಣಂತ, ಏನಾಗೋದಿಲ್ಲ. ಅದೇನ್ ದೊಡ್ಡ ಕೊಲೆ ಕೇಸಲ್ಲ ಮತ್ತೊಂದಲ್ಲ. ಹ್ಯಾಂಗ್ ಮಾಡ್ಲಪ್ಪ? ಜೀವಾವಧಿ ಶಿಕ್ಷೆ ಕೊಡ್ತಾರ ಇಲ್ಲ ಗಲ್ ಶಿಕ್ಷೆ ಕೊಡ್ತಾರ ಅನ್ನಕ. ಏ ನಿನ್ನ ಅದೇನಂತ ಹೋಗಿ ಕೇಳೋಣಂತ. ಹೋಗಿ ಕೇಳಿ ಹಂಗ ಪ್ರಿಯಾನ್ ಮನೆಗೆ ಹೋಗೋಣ. ಆಕಿ ಹೇಳಿದ್ರ ಪೊಲೀಸ್ ಕಂಪ್ಲೇಂಟ್ ತಗೋತಾಳ. ಯಾಕಷ್ಟು ತಲೆ ಶತಿ?
ಆತಪ್ಪ, ಪಟ್ಟಣ ಬಾರ, ಹೋಯ್ ಬರಂಬಾರ ತಮ್ಮ, ಹೋಯ್ ಬರಂಬ.
ಹಾ ಹಾ, ಆತ ಆತ್, ನಡಿ ಹೋಗೋಣ ನಡಿ.
ನಾ ಚಪ್ಪಲ್ ಹಾಕೋತೀನಿ, ಬಡನ ಬಾಲೋ ಯಪ್ಪ.
ಆತಿವ, ಈಕಿಗೆ ಹೇಳಿ ಬರ್ತೀನಿ ನಾನು, ನೀ ನಿಂದ್ರ, ಬಂದೆ.
ಲಘು ಬಾಲೋ ಯಪ್ಪ, ಲಘು ಬಾ.
ಸುಮಾ, ಸುಮಾ.
ಏನ್ರಿ, ಏನು? ಎದಕ್ಕೆ ಹಂಗೆ ಬಾಯ್ ಮಾಡಕತ್ತೀರಿ ಇಬ್ರು ತಾಯಿನ ಮಗನ? ಅತ್ತಿಯರ ಕಳಕತ್ತಾರ.
ಅದೇನಾಗೈತಂದ್ರ ರಾಜುನ ಪೊಲೀಸರು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ಯಾರಂತ. ಪ್ರಿಯಾ ಕಂಪ್ಲೇಂಟ್ ಕೊಟ್ಟಾಳ ರಾಜುನ್ ಮೇಲೆ, ಅದಕ್ಕೆ.
ಹೌದಾ? ಯಾರ್ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಾಳ? ಬರೀ ರಾಜನ್ ಮೇಲೆ ಅಷ್ಟನಾ ಏನು ಎಲ್ಲಾರ ಮೇಲೂ ಕಂಪ್ಲೇಂಟ್ ಕೊಟ್ಟಾಳ ಮತ್ತೆ?
ಭಾಳ ಮಾಡಿ ರಾಜುನ್ ಮೇಲೆ ಅಷ್ಟೇ ಕಂಪ್ಲೇಂಟ್ ಕೊಟ್ಟಾಳ ಕಾಣುತ್ತ. ನಾನು ಅವ್ವ ಸ್ಟೇಷನ್ಗೆ ಹೋಗಿ ಬರ್ತೀವಿ. ಅವ ಲಾಯರ್ ಅದನಲ್ಲ ಲೋಕೇಶ, ಅವ್ನೊಂಚೂರು ಫೋನ್ ಮಾಡಿ ಬೇಲ್ದು ಈ ಥರ ಆಗೈತಿ, ಬೇಲ್ದು ಏನೇನಂತ ಪ್ರೊಸೀಜರ್ ತಿಳ್ಕೊತೀಯ? ಹಾಂ, ಅದೆಷ್ಟು ಅಮೌಂಟ್ ಆಗುತ್ತಾ ಏನು ಅದೊಂಚೂರು ತಿಳ್ಕೊ.
ಹ್ಞೂನವ್ವ, ಹ್ಞೂ, ನೀನು ಪುಣ್ಯ ಬರ್ತವ, ಆ ಕೆಲಸ ಮಾಡು. ಆ ನನ್ನ ಮಗನ್ನ ನನಗೆ ಹಂಗೆ ನೋಡಕ್ ಆಗೋದಿಲ್ಲವ, ಕರೆ ನನಗೆ ಹಂಗೆ ನೋಡಕ್ ಆಗೋದಿಲ್ಲ. ನಿನಗೆ ಪುಣ್ಯ ಬರ್ತ ಕೋಟ್ಯಾನ್ ಕೋಟಿ. ಅದ್ರದ್ದು ಏನೈತಿ ನೋಡ ಯವ್ವ, ಪಟ್ಟನ ಕರ್ಕೊಂಬರನ ಯವ್ವ. ಮರ್ಯಾದ ಗೇಡವ ಯವ್ವ, ಮರ್ಯಾದ ಗೇಡಿ. ಏನಮ್ಮಿ, ಎಲ್ಲ ನೆಂಟ್ರು ಇಷ್ಟ್ರ ಮುಂದೆ ನಾವು ಮರ್ಯಾದ ಗೇಡಾಕಿವ ಯವ್ವ, ಮರ್ಯಾದ ಗೇಡಾಕಿವ್ ನಾವು. ಏನು ಬಂಡ್ ಬಂತ ಯವ್ವ ನಮಗ. ಹಾಂ ಹಾಂ, ತಿಳ್ಕೊತೀನಿ ರೀ ಅತ್ತಿಯರ, ನೀವು ಹೋಗ್ಬರ್ರಿ, ನೀವು ಹೋಗ್ಬರ್ರಿ, ನಾನೆಲ್ಲ ತಿಳ್ಕೊತೀನಿ. ಹ್ಞೂನವ್ವ, ಹ್ಞೂ. ನೋಡ್ರಿ, ನಾ ಹೇಳಕತ್ತೀನಿ, ಜಗ್ಗ ರೊಕ್ಕನ ಮಾಡಿ ತೆಗೆದಿಟ್ಕೊಂಡನ. ಏನು ಆ ರೊಕ್ಕದಾಗ ಆತ ಬೇಲಾರ ಮಾಡಿಸ್ಕೊಲಕ ಏನಾರ ಮಾಡಿಸ್ಕೊಲಕ, ನೀವೇನಾರ ನಿಮ್ಮ ರೊಕ್ಕದ್ಲೆ ಏನಾರ ಅವ್ನ್ ಬೇಲ್ ಮಾಡಿಸ್ಕೊಡಕ ಅದಕ್ಕೆ ಇದಕ್ಕೆ ಓಡಾಡೋದು ನನಗೆ ಏನಾರ ಗೊತ್ತಾಗ್ಬೇಕಲ್ಲ. ನೋಡ್ರಿ, ನಾನು ಮತ್ತೆ ಏನಿಲ್ಲ, ತಾಯಿ ಮಗನ ಮಗ ಕಂಪ್ಲೇಂಟ್ ಕೊಟ್ಬಿಡ್ತೇನೆ, ನೋಡ್ಕೋತೀರಿ ನೀವು.
ಏ, ಇಂಥ ಹೊತ್ನಾಗ ನೀನೇನ ನನ್ನ ರೊಕ್ಕ ಅವನ ರೊಕ್ಕ ಇವನ್ ರೊಕ್ಕ ಅಂತಂದು ಡಿಫ್ರೆನ್ಶಿಯೇಟ್ ಮಾಡ್ತಿದ್ದಿ?
3 ದಿನಕ್ಕೆ ಒಂದ್ಸರಿ ಇದಕ್ಕೆ ಚೈನಿ ಹೊಡ್ಯಾಕ, ಚಶ್ಮಾ ಹಾಕೊಳೋದು, ಶೆಂಟ್ ತಗೊಂಡೆ ಮಾಡಕ್ ರೊಕ್ಕ ಬರ್ತಾವು. ಇಂಥದಕ್ಕೆಲ್ಲ ರೊಕ್ಕ ಇರೋದಿಲ್ಲ. ನನಗೆ ಅವನ್ನೆಲ್ಲ ಹೇಳ್ಬೇಡ್ರಿ. ಅವ್ನ ಹಣೆ ಬರ ಅವ್ನು ನೋಡ್ಕೊಂತಾನ. ಹೋಗ್ಬಕ್ಕ, ಅಣ್ಣನ ಕರ್ತವ್ಯ ಐತಿ, ಅದಕ್ಕೆ ಹೋರಿ. ರೊಕ್ಕದ್ದೆಲ್ಲ ವ್ಯವಸ್ಥೆ ಅವ ಮಾಡ್ಕೋತಾನ. ನಾನು ಯಾವ ಲಾಯರ್ಗೂ ಫೋನ್ ಮಾಡಿ ಏನು ಕೇಳಲ್ಲ. ಲೋಕೇಶ್ ಲಾಯರ್ಗೆ ಬೇಕಾತಂದ್ರೆ ನೀವು ಮಾಡಿ ಕೇಳ್ಕರಿ, ನನ್ನಂತೂ ಕೈ ಬಿಟ್ಬಿಡ್ರಿ.
ಯವ್ವ, ನಡಿಬೆ, ಸ್ಟೇಷನ್ಗೆ ಹೋಗಿ ನೋಡ ನಡಿ.
ಹ್ಞೂನಪ್ಪ, ಬಾ ಹೋಗನ್ ಬಾ.
ಅಲ್ಲಿ ಯವ್ವ, ಇಲ್ಲಿಗೆ ಯಾಕೆ ಕರ್ಕೊಂಬಂದಿ ಬೀಕಿ ಮನೆಗೆ? ಆಕಿ ಹತ್ರ ನಾವ್ ಯಾವಾಗ ಮಾತಾಡ್ಬೇಕು? ನಮಗ ಬೇಲ್ ಆಗ್ಲಿಲ್ಲ ಅಂದಾಗ ಮಾತಾಡೋಣಂತ. ಬೇಲ್ ಮಾಡೋಣ. ಆಕಿಗೆ ಈಗ ಬಂದು ಎನ್ನಿ ರಿಕ್ವೆಸ್ಟ್ ಮಾಡ್ಕೊಳಕಿನ್ನ ಕೈ ಕಾಲು ಬಿದ್ದು ರಿಕ್ವೆಸ್ಟ್ ಮಾಡ್ಕೊಳಂತದ್ದು ಏನ್ ನಮ್ಗೆ ದರ್ದಿಲ್ಲ ಬಾ. ಹೆಂಗಾರ ಮಾಡಿ ಬೇಲ್ ಮಾಡ್ಸುನಂತ. ಈಗ ಏನ್ ಹೇಳ್ದವ ಪೊಲೀಸ್ ಸ್ಟೇಷನ್ಯಾಗ ಬೇಲ್ ಮಾಡ್ಕೋರಿ ಅಂತ ಹೇಳನಲ್ಲ. ಮೊದ್ಲು ಬೇಲ್ ಮಾಡ್ಕೊಂಡು ಕರ್ಕೊಂಬರುನು, ಆಮೇಲೆ ವಿಚಾರ ಮಾಡುನಂತ.
ಏನ್ ತಿಳ್ಕೊಂಡಿ ನೀನು? ಈಕಿ ಕೈ ಕಾಲು ಬಿದ್ದು ಬಾರವ, ಕಂಪ್ಲೇಂಟ್ ವಾಪಸ್ ತಗೋ, ನನ್ನ ಮಗನ ಒಳ ಕರ್ಕೊಂಬ ಅಂತ ಹೇಳಕ್ ಕರ್ಕೊಂಬಂದಿನ ಅಂತ ತಿಳ್ಕೊಂಡಿ ನೀನು? ಇಲ್ಲ, ಸರ್ರಿಗಕ್ಕಿಗೆ ಇಟ್ಟೊಕ್ಕಿನಕ್ಕಿ ಸಗಣಿನ ತುಂಬಿ ತುಂಬಿ ಸಗಣಿ ಇಡಕ್ ಬಂದಿನಕ್ಕಿಗೆ ನೋಡ್ತೀರಿ ನೀನು. ನಾನು ಏನ ಅನ್ಕೊಂಡಿ ನೀನು?
ಅಲ್ಲ, ಈಗ ಜಗಳಾರ ಮಾಡೋದ್ ಏನೈತಿ ಬೇಗ? ಮತ್ತಕಿ ಸಿಟ್ಟು ಬಂದು ಮತ್ತೆ ನನ್ನ ಮೇಲೆ ನಿನ್ನ ಮೇಲೆ ಕೂಡ ಕಂಪ್ಲೇಂಟ್ ಕೊಟ್ಟಾಳ ನೋಡು.
ಹ್ಮ್, ಕೊಡ್ತಾಳಪ್ಪ, ಕೊಡ್ತಾಳ. ಕೊಡ್ತಾ ಏನ್ ಮಾಡ್ತಾಳ? ಅವ್ರ ಅಪ್ಪನ ಒಂದಿಟ್ಟು ನಡೀತಿತ್ತಂತಂದು ಮಾಡ್ತಾಳ. ಹಾ, ಕೊಟ್ಟ ಕೂಡಲೇ ನಾವು ಏನಿಲ್ಲಿ ಕುತ್ಕೊಂಡಿಲ್ಲ, ಕೈ ಕಟ್ಕೊಂಡ ತೋರಿಸ್ತೀವಿ ಆಕಿಗ್ ನಾವು ಏನು ಅನ್ನೋದು. ಸುಲಭ ಮಾಡ್ಯಾಳ. ತಡಿ ನೀನು, ನಾನು ಜಗಳ ಮಾಡಕ್ಕೇನು ಬಂದಿಲ್ಲ. ಆಕಿಗೆ ಚಂದಾಗಿ ಹೇಳ್ತೀನಿ, ಇಂಥವೆಲ್ಲ ಎಬ್ಬಿಸ್ಬೇಡ ನೀನು, ನಾಟಕ ಮಾಡ್ಬೇಡ ಅಂತ ಹೇಳಕ್ ಬಂದಿ ನಾನು. ಸುಮ್ಮನೆ ನಿಂದ್ರು. ನಾನು ಯಾಕೆ ಜಗಳ ಮಾಡಲಿ? ನನಗೇನು ಬಂದಿಲ್ಲ ಬಾಯಾಗ ಹಲ್ಲು, ಹೆಚ್ಚಿಗೇನಾಗಿಲ್ಲ ಬಾಯಾಗ ಹಲ್ಲು. ಏ ಪ್ರಿಯಾ, ಪ್ರಿಯಾ, ಏ ಪ್ರಿಯಾ.
ಏನ್ರಿ ಅತ್ತಿಯರ, ಯಾಕೆ ಬಂದ್ರಿ? ಏನ್ ಸಂಬಂಧ ಐತಂತ ಬಂದ್ರಿ? ಏನ್ ಮಾಡಿದ್ ನಿನಗ ನನ್ನ ಮಗ? ಹೊಡೆದಿದ್ನ, ಅಂದಿದ್ನ, ಆಡಿದ್ನ? ಸಂಸಾರ ಅಂದ್ಮ್ಯಾಗ ಒಂದ್ ಏನ್ರ ಒಂದ್ ಮಾತು ಹೆಚ್ಚು ಬರ್ತಾ, ಒಂದ್ ಮಾತು ಹೆಚ್ಚು ಹೋಗುತ್ತ. ಹಂಗಂತ ಹೇಳಿ ತಾಳಿ ಕಟ್ಟದ ಗಂಡನ್ನ ಹಾಕ್ಸಿ ಅಲ್ಲವಾ ಪೊಲೀಸ್ ಸ್ಟೇಷನ್ಗೆ? ಏನ್ ಸಿಗ್ತಾವ ನಿನಗ? ಅದೇನದು ಡೊಮೆಸ್ಟಿಕ್ ವೈಲಿನ, ಡ್ರಮ್ಮು ವೈಲಿನ್ ಎದಕ್ ಬರ್ತಾವ ಇಲ್ಲಿ? ಆ ಅದೇನ ಕೇಸ್ ಹಾಕಿ ಅಂತ ನಾ ಪೊಲೀಸ್ ಸ್ಟೇಷನ್ಗೆ ಹೋದ್ರ ಹಾಕ್ಯಾರ ನೋಡ್ರಿ ನಿಮ್ ಸೊಸಿ ಅಂತ ಹೇಳ್ತಾರ. ಏನ್ ತಿಳ್ಕೊಂಡಿ ನೀನು? ಆ ಏನ್ ನಿಮ್ಮ ಅಪ್ಪಗೊಂದ ಒಂದಿಟ್ಟು ಹೆಸರು ಇದ್ದಿತ್ತನ ಊರಾಗ, ಅದಕ್ಕೆ ಇಷ್ಟು ಉರಿಬಾರ್ದ ಪ್ರಿಯಾ.
ಯವ್ವ, ಅದು ಡೊಮೆಸ್ಟಿಕ್ ವೈಲೆನ್ಸು.
ಯಾವ್ದ ಡ್ರಮ್ಮ ಸ್ಟಿಕ್ಕ ಅದೆಲ್ಲ ಗೊತ್ತಿಲ್ಲ ನನಗ. ಎದಕ್ಕ ಏ ಬಂದವ ನಿನಗ ಬಾಯಾಗ ಹೆಚ್ಚಿಗೆ ಹಲ್ ಬಂದವ ಹೆಂಗ್ ನಿನಗ? ಎದಕ್ ಕಂಪ್ಲೇಂಟ್ ಕೊಟ್ಟಿ ನನ್ನ ಮಗನ ಮೇಲೆ? ಎದಕ್ ಕೊಟ್ಟಿನಿ ಏನಂತಂದು ಪೊಲೀಸ್ ಸ್ಟೇಷನ್ನಾಗ ಹೇಳಿ ಬಂದೀನಿ ನಾನು. ಅದನ್ನ ನಿಮ್ಮ ಮಗುಗೂ ಹೇಳೀನಿ. ಹೋಗಿ ನೀವು ಅಲ್ಲೇ ಕೇಳ್ರಿ, ನನ್ನೇನು ಕೇಳ್ತೀರಿ ನೀವು? ನಾನು ಯಾಕೆ ನಿಮಗೆಲ್ಲದಕ್ಕೂ ಉತ್ತರ ಕೊಡಬೇಕು? ಅತ್ತಿಯರ ಅಲ್ಲ, ಅತ್ತಿಯರಲ್ಲ, ಆಂಟಿ, ಒಂದು ನಿಮಿಷ ಕೇಳ್ರಿ. ಇನ್ನ ಹೊಡೆದ್ರ ಒಂದು ಮಾತು ಹೊಡೆದ್ರೂ ಹೆಂಗ ಸಹಿಸ್ಕೊಂಡು ನನ್ನ ಗಂಡ ನನಗೆ ಒಳ್ಳೇದಕ್ಕ ಕೆಟ್ಟದಕ್ಕ ಹೊಡೆದಾನ ಅಂತಂದು ಏನೋ ಒಂದು ಅಂತದ್ರಾಗ ಕಾಳಜಿಯಿಂದ ಉಂಡೆನು ತಿಂದೆನು ಅಂತಂದು ನಿಮ್ಮ ಮಗ ಕೇಳಿದ್ದು ಅಂತರೂ ಮೊದ್ಲ ಇಲ್ಲ. ಇನ್ನು ಸಿಟ್ಟು ಮಾಡ್ಕೊಂಡು ಹಿಂಗೆ ಯಾಕೆ ಮಾಡಿದಿ, ಹಿಂಗೆ ಮಾಡ್ಬೇಡ ಅಂತ ಚಂದಾಗ ಮಾತಾಡಿದ್ದು ಇಲ್ಲ. ಸಿಟ್ಟು ಮಾಡ್ಕೊಂಡು ಹಿಂಗಲ್ಲ ಅಂತ ಒಂದೇಟ್ ಹೊಡೆದಿದ್ದು ಇಲ್ಲ. ನಾನು ತಪ್ಪು ಮಾಡಿದ್ರು ಒಂದ ರಿಯಾಕ್ಷನ್ನು, ತಪ್ಪು ಮಾಡಲಿಲ್ಲ ಅಂದ್ರೂ ಒಂದ ರಿಯಾಕ್ಷನ್ನು. ನಾನು ಮಾತ್ರ ನನ್ನ ಗಂಡ, ನನ್ನ ಮನಿ, ನನ್ನ ಅತ್ತಿ, ನನ್ನ ಮೈದ್ನ, ನನ್ನ ಎಲ್ಲ ಅಂತ ನಾ ಹೊಡೆದಾಡ್ಬೇಕು. ಆದ್ರೆ ನಿಮ್ಗೆ ಯಾರಿಗಾರ ಒಬ್ರಿಗಾರ ನನ್ನ ಮೇಲೆ ಕಾಳಜಿ ಇತ್ತ? ಯಾರು ಒಬ್ರು ಯಾರು ಕೇಳ್ತಿದ್ರೆ? ಇಲ್ಲ, ಯಾರು ಕೇಳಿಲ್ಲ. ನನ್ನ ಮನ್ಯಾಗಿರೋವರೆಗೂ ಒಬ್ರು ಉಂಡಿಯ, ತಿಂಡಿಯ, ಬದುಕಿಯ, ಸತ್ತಿಯ ಕೇಳಿರ ಇಲ್ಲ. ಈಗ ಯಾಕೆ ಬಂದಿರಿ ಕೇಳಾಕ? ಈಗ ಯಾಕೆ ಕೇಳ್ತೀರಿ? ನೋಡವ್ವ, ನೀನು ಸಿನಿಮಾ ಡೈಲಾಗ್ ಹೊಡೆದಂಗೆ ಹೊಡ್ಯಾಕ ಇದು ಸಂಸಾರ ಐತಿ. ನನ್ನ ಮಗ ಅದಾನ. ನಿನಗಿನ್ನ ಏನ್ರ ತೊಂದರೆ ಆಗೈತಪ್ಪ ಅಂದ್ರ ನೀನು ಕಂಪ್ಲೇಂಟ್ ಕೊಡು. ಈಗ ಏನ ನಿನಗ ಏನದು ನಿನಗಾಗಿರೋದು ತೊಂದ್ರೆ ಅದ್ನರ ಹೇಳು. ಏನು ಹೇಳಿದ್ನಿ ಹೇಳ್ರಿ? ಏನನ್ನೂ ನೀವು ನನ್ನನ್ನು ಕೇಳಿಲ್ಲ ಅಂದ್ಮ್ಯಾಗ ನಿಮಗೆ ನಾ ಹೇಳೋ ಅವಶ್ಯಕತೆ ಇಲ್ಲ. ಹೇಳಲ್ ಹೇಳಿನಿ, ಕೇಳಲ್ ಕೇಳಿನಿ, ಮುಗೀತು. ಇಲ್ಲಿ ನಿಂತ್ಕೊಂಡು ರಂಪರಗಳೇ ಮಾಡ್ಬೇಡ್ರಿ. ಇನ್ನು ನಮ್ಮ ಅಣ್ಣಾರು ನಮ್ಮಪ್ಪ ಬಂದ್ರೆ ಇಲ್ಲಿ ಆಗದ ಬೇರೆ ಕುರುಕ್ಷೇತ್ರ. ಇಲ್ಲಿಂದ ನಡೀರಿ. ಹೌದಾಳ, ಹೌದ, ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ ಹೆಂಗ್ ಬಿಡಿಸ್ಬೇಕು ನನ್ನ ಮಗನ್ನ, ಹೆಂಗ್ ಹೊರಗೆ ಕರ್ಕೊಂಬರ್ಬೇಕನ್ನೋದು. ಏನು ಕೊಲೆ ಮಾಡಿಲ್ಲ, ಸುಲಿಗೆ ಮಾಡಿಲ್ಲ, ಎಂಥದ್ದು ಇನ್ನೊಂದು ಮತ್ತೊಂದನ್ನು ಮಾಡಿಲ್ಲ ನನ್ನ ಮಗ. ಎಲ್ಲ ಮಾಡಿರೋರನ್ನ ತಲೆ ಎತ್ಕೊಂಡು ಅಡ್ಡಾಡ್ತಾರ ಊರಾಗ. ಏನು ಮಾಡಿದ್ರ ನನ್ನ ಮಗ್ಗ ನೀ ಕಂಪ್ಲೇಂಟ್ ಕೊಟ್ಕೊಳ್ಳೆ ಮನ್ಯಾಗ ತಲೆ ಎತ್ಕೊಂಡು ಅಡ್ಡಾಡಕ್ಕಾಗಲ್ಲ ಅಂತ ಮಾಡಿ ನೀನು. ಬಂದ್ಲ, ಇಂಥವೆಲ್ಲ ನಾವು ಜಗ್ ನೋಡಿವಿ, ಜಗ್ ಗೊತ್ತ ನಮಗನ. ನಿಮ್ಮ ಆಟ ಅಲ್ಲ, ನಿಮ್ಗೆ ಆಟ ಅಲ್ಲ. ಬಂದ್ಲ, ಅವ್ರ ಅಪ್ಪಗ ಅವ್ರ ಅಣ್ಣಗೆ ಹೆದರ್ತೀನಿ ಅಂತ ಮಾಡಿ. ನಿಮ್ಮ ಅಪ್ಪಗೂ ಹೆದರ್ದಿಲ್ಲ, ನಿಮ್ಮ ಅಣ್ಣಾರ್ಗೂ ಹೆದರ್ದಿಲ್ಲ, ಯಾರಿಗೂ ಹೆದರ್ದಿಲ್ಲ ನಾನು.
ಬಂದ್ಲ. ಇಲ್ಲಿ ಬಂದು ಇಷ್ಟಕ್ಕೊಂದ ನೀವು ಮಾತಾಡಿ ಗಂಟ್ಲ ನೋವು ಮಾಡ್ಕೊಳಪ್ಪದ್ಲ, ಅಲ್ಲೇ ಹೋಗಿ ಮಾತಾಡಿ ಬೇಲರ ಮಾಡಿಸ್ಕೊಳ್ರಿ, ಏನಾರ ಮಾಡಿಸ್ಕೊಳ್ರಿ. ನಾನೇನು ಮಾಡ್ಬೇಕಾಗಿತ್ತು ಮಾಡೀನಿ. ಆಮೇಲೆ ಏನು ಕೇಳಿದ್ರಲ್ಲ, ಏನು ತೊಂದರೆ ಆಗೈತೆ ಅಂತ ಹೇಳಿ, ಆ ತೊಂದರೆ ಆಗಿರೋದನ್ನ ಕೋರ್ಟ್ನಾಗ ಹೇಳ್ತೀನಿ, ನಾಲ್ಕು ಮಂದ್ಯಾಗ ಹೇಳ್ತೀನಿ ನನಗೆ ತೊಂದರೆ ಆಗಿರೋದನ್ನ. ನಿಮ್ಮ ಮುಂದೆ ಹೇಳೋ ಅವಶ್ಯಕತೆ ಇಲ್ಲ. ನಾನು ಹೋಗ್ಬೋದು ನಮ್ಮ ಮನೆಯಿಂದ ಹೊರಗೆ. ಹೊಕ್ಕಿನ್ಯಾ ಹೊಕ್ಕಿನಿ, ನಿನ್ನ ಸೊಕ್ಕು ನಿನ್ನ ತಿನ್ನತ್ತ ನೋಡ್ತಿರು ನೀನು, ನೋಡ್ತಿರು. ನಿನ್ನಿಂದ ಅಂತರೂ 1 ರೂಪಾಯಿ ನಮ್ಮ ಮನ್ಯಾಗ ಉಪಯೋಗ ಆಗಲಿಲ್ಲ, ಒಂದು ಒಂದು ಹಡ್ದು ಕೊಡ್ಲಿಲ್ಲ, ಒಂದು ಚಂದಾಗ ಮನ್ಯಾಗ ನಗು ಅನ್ನೋದು ನಿನ್ನಿಂದ ಬರ್ಲಿಲ್ಲ. ನೀನ್ ಇರೋ ಅಷ್ಟು ದಿನನೂ ನಮ್ಮ ಮನ್ಯಾಗ ದುಃಖನ ಇತ್ತು. ಹಾಳಾದಕ್ಕಿ ದರಿದ್ರದಕ್ಕಿ ನೀ ಬಂದ ಮ್ಯಾಗನು ನನ್ನ ಮನ್ಯಾಗ ದುಃಖನ ಐತಿ. ಯಾರ ಪ್ರಿಯ ಎಂತ ಬಾಯ್ ಮಾಡ್ತಾರಲ್ಲವ, ಯಾರದು? ಅವ್ವ ಬಾ ಇಲ್ಲಿ.